ಚಾಮುಂಡಿ ಬೆಟ್ಟದಲ್ಲಿ ನನಗೆ ಆ ಅನುಭವವಾದಾಗ ಯಾವುದು ಒಳಗೆ ಯಾವುದು ಹೊರಗೆ ಅನ್ನೋದು ಗೊತ್ತಾಗ್ಲಿಲ್ಲ. ಈಗ ನಾನಿಲ್ಲಿ ಕೂತ್ರೆ ಎಲ್ಲವನ್ನೂ ನಾನಾಗಿ ಅನುಭವಿಸ್ತೀನಿ. ಈಗ ನಿಮ್ಗಿದು ಅರ್ಥ ಆಗಲ್ಲ, ಆದರೆ ಇಷ್ಟು ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಅನುಭವದಲ್ಲಿ ನಿಮ್ಮೊಳಗೆ ಮತ್ತು ಹೊರಗೆ ಅನ್ನೋದಿದೆ, ಹೌದು ತಾನೆ? ಆದರೆ ಕೇಳಿಸ್ಕೊಳ್ಳಿ, ನಿಮಗೆ ಇಲ್ಲಿವರೆಗೆ ಆದ ಎಲ್ಲಾನೂ ನಿಮ್ಮೊಳಗೆ ಆಗಿದ್ದು. ನೋವು ನಲಿವು ನಿಮ್ಮೊಳಗೆ ಆಗತ್ತೆ, ಬೆಳಕು ಕತ್ತಲು ನಿಮ್ಮೊಳಗೆ ಆಗತ್ತೆ, ವೇದನೆ ಭಾವೋತ್ಕರ್ಷ ನಿಮ್ಮೊಳಗೆ ಆಗತ್ತೆ. ನೀವು ಯಾವತ್ತೂ ಯಾವುದನ್ನೂ ಸಹ ನಿಮ್ಮಿಂದ ಹೊರಗೆ ಅನುಭವಿಸಿಲ್ಲ. ಆದರೆ ಅದನ್ನ ನಿರ್ಲಕ್ಷಿಸ್ತಾ ಬದುಕೋಕೆ ನೋಡ್ತಿದ್ದೀರಿ. ಹಾಗೆ ಬದುಕೋದು ಮೂರ್ಖತನ. ಇನ್ನರ್ ಇಂಜಿನಿಯರಿಂಗ್ ಅಂದ್ರೆ ನಿಮ್ಮ ಆಂತರ್ಯವನ್ನ ಸರಿಪಡಿಸಿಕೊಳ್ಳೋದು. ಯಾಕಂದ್ರೆ ಎಲ್ಲಾನೂ ಆಂತರ್ಯದಲ್ಲಾಗ್ತಿದೆ. ಎಲ್ಲಾನೂ ನಿಮ್ಮೊಳಗೆ ಆಗ್ತಿರುವಾಗ ಜಗತ್ತನ್ನ ಫಿಕ್ಸ್ ಮಾಡೋಕೆ ನೋಡಿದ್ರೆ ನಿಮ್ಮ ಅನುಭವ ಬದಲಾಗಲ್ಲ. ನೀವು ಬದಲಾದ್ರೆ ಧಡೀರನ್ನೇ ಜಗತ್ತು ಬೇರೆ ತರ ಕಾಣಿಸುತ್ತೆ.